For the first time ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್, ಒಂದು ಎಕ್ಸೈಟ್ಮೆಂಟ್ ಆಗಿರೋ ಜಾಗಕ್ಕೆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅದು ಯಾರ ಜೊತೆ ಅಂದರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೋಗ್ತಾ ಇದ್ದೀನಿ. ಬಟ್ ಅವ್ರಿಗೆಲ್ಲ ತುಂಬ ಒಂದು ಎಕ್ಸೈಟ್ಮೆಂಟ್ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಏನು ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ ಅವರು. ಹಾಗೆ ಹೋಗ್ತಾ ಹೋಗ್ತಾ ನಾವು ಎಲ್ಲಿಗೆ ರೀಚ್ ಆದ್ವಿ ಅಂತ ಹೇಳಿದರೆ, ಒಂದು ಸಫಾರಿಗೆ ಪ್ಲ್ಯಾನ್ ಮಾಡಿದ್ವಿ. ಅದೇ ಕಬಿನಿ ಸಫಾರಿಗೆ ಹೋಗ್ತಾ ಇದ್ದೀವಿ ನಾವು. ಕಬಿನಿ ಸಫಾರಿಗಲ್ದೆ ಟಿಕೆಟ್ ಎಲ್ಲ ತಗೊಂಡು ಹೊರಟ್ವಿ. ಹೊರಡ್ತಾ ಹೊರಡ್ತಾ ನಮ್ಗೆ ಇವತ್ತು ಒಂದು ಹುಲಿರಾಯ ದರ್ಶನ ಆದರೆ ಸಾಕು ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಕೂತಿದ್ವಿ. ಬಟ್ ಆಗ ಒಂದು ಸಡನ್ನಾಗಿ ಒಂದು ಇನ್ಫಾರ್ಮೇಷನ್ ಬಂತು, ಇಲ್ಲೊಂದು ಟೈಗರ್ ಸೈಟ್ ಆಗಿದೆ ಅಂತ. ನಾವು ಹಾಗೆ ಮೂವ್ ಆಗ್ತಾನೇ ಇದ್ವಿ, ಮೂವ್ ಆಗ್ತಾನೇ ಇದ್ವಿ. ಬಟ್ ಅಲ್ಲಿ ಜಸ್ಟ್ ಮಿಸ್ ಆಯಿತು ನಮಗೆ, ಟೈಗರ್ ಸೈಟ್ ಆಗಲೇ ಇಲ್ಲ. ಅದೇ ತುಂಬ ಬೇಜಾರಲ್ಲಿ ಒಂದು ಆನೆನಾದರೂ ಸಿಗಬಾರ್ದಾ ಅಂತ ಹೊರಟ್ವಿ. ಅಲ್ಲಿ ನೋಡಿದ್ರೆ ನಮಗೊಂದು ಜಿಂಕೆ ಸಿಕ್ತು. ಆ ಜಿಂಕೆಗಳನ್ನ ನೋಡ್ತಾ ಇದ್ದರೆ ತುಂಬ ತುಂಬ ತುಂಬಾ ಚೆನ್ನಾಗಿತ್ತದು. ನೋಡಿ, ಎಷ್ಟು ಚೆನ್ನಾಗಿ ಮೂವ್ ಆಗ್ತಾಯಿದೆ ಜಿಂಕೆ ಎಲ್ಲ. ಆಮೇಲೆ ನಮಗೊಂದು ಕಾರ್ಟೂನ್ ಥರ ಒಂದು ಏನು ಸಿಕ್ತಂದರೆ, ಒಂದು ಹಂದಿ ಸಿಕ್ತು. ಆ ಹಂದಿ ಕಾಡು ಹಂದಿ, ಬಟ್ ಅದ್ರದ್ದು ಮೌತೆಲ್ಲ ತುಂಬ ಶಾರ್ಪ್ ಆಗಿದೆ. ಅಲ್ಲಿ ನೋಡಿ, ಎಷ್ಟು ಕ್ವಿಕ್ಕಾಗಿ ಹೋಗ್ತಾ ಇದೆ ಅಂದರೆ ಅದು ತುಂಬ ಕ್ವಿಕ್ಕಾಗಿ ಹೋಗ್ತಾ ಇತ್ತು. ಅದೇ ಒಂದು 10 ಮಿನಿಟ್ಸ್ ಆಯಿತು. ಆಮೇಲಿಂದ ನಮಗೆ ಬೇಸರ ಆಗಿ ನಿಂತ್ಕೊಂಡು ಇಲ್ಲೊಂದು ಅನಿಮಲ್ಸ್ ಏನಾದರೂ ಬರುತ್ತಾ ಅಂತ ಒಂದು 10-15 ಮಿನಿಟ್ಸ್ ಕಾದ್ವಿ. ಬಟ್ ಏನೂ ಬರಲಿಲ್ಲ. ಜಸ್ಟ್ ಪಿಕಾಕ್ಸ್ ಇತ್ತು ಮತ್ತು ಡೀರ್ಸ್ ಎಲ್ಲ ಪಾಸ್ ಆಗ್ತಾಯಿತ್ತು ಅಷ್ಟೇ. ಆಮೇಲಿಂದ ನಮ್ಗೆ ಇನ್ನೊಂದು ಏನಾಯ್ತಂದರೆ, ಅಲ್ಲೊಂದು ಟೈಗರ್ ಇದೆ, ಸೈಟ್ ಆಗಿದೆ, ಬೇಗ ಬನ್ನಿ ಅಂತ ನಮ್ಮ ಸಫಾರಿ ಡ್ರೈವರ್ಗೆ ಮೆಸೇಜ್ ಬಂತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಆಗ ಅವ್ರು ನಮ್ಮನ್ನೆಲ್ಲ ಕರ್ಕೊಂಡು ಫುಲ್ ಫಾಸ್ಟಾಗಿ ಹೋದರು. ಅಲ್ಲಿ ನೋಡಿದ್ರೆ ಒಂದು ಹುಲಿ ರಾಯ ಹಿಂಡೇ ಇತ್ತು. ಒಂದಲ್ಲ, ಎರಡಲ್ಲ, ಮೂರು ಮೂರು ಹುಲಿಗಳಿತ್ತು. ನೀವೇ ನೋಡಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ಹುಲಿ ನೋಡಿ, ಇದು ಅಮ್ಮ ಹುಲಿ, ಎಷ್ಟು ಬೃಹತ್ ಆಕಾರವಾಗಿದೆ. ಅದನ್ನ ನೋಡಿದ್ರೇ ಮೈಯೆಲ್ಲ ರೋಮಾಂಚನ ಆಗಬೇಕು. ಇಲ್ಲಿ ನೋಡಿ, ಅಮ್ಮ ಇದೆ, ಎರಡು ಮರಿಗಳಿದೆ. ಎಷ್ಟು ಚೆನ್ನಾಗಿ ಆಟಾಡ್ತಾ ಇತ್ತು ಅಂತ ಹೇಳಿದರೆ, ಇಷ್ಟು ಹತ್ರದಿಂದ ನಾವು ನೋಡ್ತೀವಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಚೆನ್ನಾಗಿ ನೋಡಿದ್ವಿ ನಾವು. ನಾವು ಈ ಥರ ಇನ್ನು ಜೀವನದಲ್ಲಿ ನಾವು ನೋಡ್ತೀವೋ ಇಲ್ವೋ ಅಂತಲೇ ಗೊತ್ತಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಆಟಾಡ್ತಾ ಇದೆ ಅದು. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಅಮ್ಮನ್ನ ಬೆಲ್ಲ ಪ್ರೀತಿ ಮಾಡ್ತಾ ಇದೆ ಅದು. ಲಾಸ್ಟಲ್ಲಿ ನಿಮ್ಗೆ ಇನ್ನೊಂದು ಕ್ಲಿಪ್ ಹಾಕ್ತೀನಿ ನೋಡಿ, ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ. ನಮಗಂತೂ ತುಂಬಾ ಖುಷಿ ಆಯಿತು. ನನ್ನ ಮಗಳಂತೂ ತುಂಬಾ ಖುಷಿ ಪಟ್ಲು.